ಊಟ ಮಾಡಲೇಬೇಕು, ಒಳ್ಳೇದು ಊಟ ಮಾಡಬೇಕು, ಚೆನ್ನಾಗಿರೋದು ಊಟ ಮಾಡಬೇಕು, ಸರಿಯಾಗಿ ಊಟ ಮಾಡಬೇಕು, ಇನ್ ಟೈಮಲ್ಲಿ ಊಟ ಮಾಡಬೇಕು. ಸೊಪ್ಪು, ತರಕಾರಿ, ಹಣ್ಣು ಎಲ್ಲದನ್ನೂ ತಿನ್ನಬೇಕು. ಯಾವಾಗ ಯಾವಾಗ ತಿನ್ನಬೇಕು, ಹೇಗೆ ತಿನ್ನಬೇಕು? Welcome welcome back to Wellness Wednesday with Shobha. ನಾನಿವತ್ತು ಪೌಷ್ಟಿಕ ಆಹಾರ ಮತ್ತು ಸಮತೋಲನ ಆಹಾರದ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ನಾವು ಮಾಡುವಂಥ ಊಟದಲ್ಲಿ ಸತ್ವ ಇದ್ದರೆ ಅದೇ ಪೌಷ್ಟಿಕ ಆಹಾರ. ನಾವು ಊಟ ಮಾಡಬೇಕಾಗಿರುವಂಥ ಆಹಾರದಲ್ಲಿ ಏನೇನು ಪೌಷ್ಟಿಕಾಂಶಗಳು ಇರಬೇಕು ಅಂತ ಅಂದರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಮತ್ತು ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್. ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಅಂದರೆ ವಿಟಮಿನ್ಸ್, ಮಿನರಲ್ಸ್ ಇದೆಲ್ಲ ನಮಗೆ ಸ್ಮಾಲ್ ಅಮೌಂಟಲ್ಲಿ ಬೇಕಾಗುತ್ತೆ. ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಅಂದರೆ ಪ್ರೋಟೀನ್, ಕಾರ್ಬ್ಸ್, ಫ್ಯಾಟ್ಸ್ ಇವೆಲ್ಲ ನಮಗೆ ಲಾರ್ಜರ್ ಅಮೌಂಟಲ್ಲಿ ಬೇಕಾಗುತ್ತೆ. ಸಮತೋಲನ ಆಹಾರ ಅಂತ ಅಂದರೆ ಮೈಕ್ರೋನ್ಯೂಟ್ರಿಯೆಂಟ್ಸ್, ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಇದೆರಡೂ ಬ್ಯಾಲೆನ್ಸ್ಡ್ ಆಗಿ ಇರಬೇಕು ನಮ್ಮ ಆಹಾರದಲ್ಲಿ. ನಾವು ಮಾಡೋವಂಥ ಊಟದ ತಟ್ಟೆ ಹೇಗಿರಬೇಕು ಅಂತ ಅಂದರೆ ಮೂವತ್ತು ಪರ್ಸೆಂಟ್ ಪ್ರೋಟೀನ್ ಇರಬೇಕು, ಮೂವತ್ತು ಪರ್ಸೆಂಟ್ ಫ್ಯಾಟ್ ಇರಬೇಕು, ನಲವತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಇರಬೇಕು. ಮುಂಚೆ ನಂಗೆ ಇದೆಲ್ಲ ಗೊತ್ತಿರ್ತಿರ್ಲಿಲ್ಲ, ಇದೆಲ್ಲ ನಮ್ಮದು ಡೈಲಿ ರಿಕ್ವೈರ್ಮೆಂಟ್ ಅಂತ. ಯಾವಾಗ ನಾನು ನ್ಯೂಟ್ರಿಷನ್ ಸೆಂಟರಿಗೆ ಹೋದೆ, ಅಲ್ಲಿ ನನಗೆ ಅರ್ಥ ಮಾಡಿಸಿದ್ದು ನಮ್ಮ ದೇಹಕ್ಕೆ ಏನೇನು ಬೇಕು ಅಂತ. ಅಂದರೆ protein, vitamins, mineral, fibre, herbs, carbohydrate and good fat. Protein ಅಂದರೆ molecules made up of amino acids. ಈಗ ಒಂದು ಮನೆಗೆ ಇಟ್ಟಿಗೆ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಹಾಗೇನೆ ಒಂದು ಆರೋಗ್ಯಕರ ದೇಹಕ್ಕೆ ಪ್ರೋಟೀನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಹಾಗಾದರೆ ಒಬ್ಬ ಮನುಷ್ಯ ಎಷ್ಟು ಗ್ರಾಮ್ ಪ್ರೋಟೀನ್ ತಗೋಬೇಕು? ಎಷ್ಟು ಕೆ ಜಿ ಇರ್ತಾರೋ ಅಷ್ಟು ಗ್ರಾಮ್ ಅಷ್ಟು ಪ್ರೋಟೀನ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ಫಾರ್ ಎಕ್ಸಾಂಪಲ್, ನಾನು ಅರವತ್ತ್ಮೂರು ಕೆ ಜಿ ಇದ್ದೀನಿ, ಹಾಗಂದ್ರೆ ಅರವತ್ತು ಗ್ರಾಮ್ ಅಷ್ಟು ಪ್ರೋಟೀನ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ಈಗ ಸ್ಪೋರ್ಟ್ಸ್ ಪರ್ಸನ್ನು ಒಂದು ಕೆ ಜಿಗೆ ಒಂದೂವರೆ ಗ್ರಾಮ್ ಅಷ್ಟು ಪ್ರೋಟೀನ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಯಾರೆಲ್ಲ ಪ್ರೆಗ್ನೆಂಟ್ ವುಮೆನ್ ಇರ್ತಾರೆ ಅವರು ಅಷ್ಟೇ ಒಂದು ಕೆ ಜಿಗೆ ಒಂದೂವರೆ ಗ್ರಾಮ್ ಅಷ್ಟು ಪ್ರೋಟೀನ್ ತಗೊಳ್ಳೋದು ಇಂಪಾರ್ಟೆಂಟ್. ಇವಾಗ ಯಾವ ಯಾವ ಪದಾರ್ಥದಲ್ಲಿ ಪ್ರೋಟೀನ್ ಇರುತ್ತೆ ಅಂತ ನೋಡೋಣ. ಹಾಲು, ಮೊಸರು, ಪನ್ನೀರ್, ಬೇಳೆ ಕಾಳುಗಳು ಮತ್ತು ಮೊಟ್ಟೆ, ಮಾಂಸ, ಕೆಲವು ಹಣ್ಣುಗಳಲ್ಲಿ. ಪ್ರೋಟೀನ್ ನಮಗೆ ಹೇಗೆ ಇಂಪಾರ್ಟೆಂಟ್ ಇದೆಯೋ ವಿಟಮಿನ್ಸ್ ಕೂಡ ನಮಗೆ ಹಾಗೇನೆ ಇಂಪಾರ್ಟೆಂಟ್ ಇದೆ. ಒಟ್ಟು ಹದಿಮೂರು ಥರದ ಎಸೆನ್ಷಿಯಲ್ ವಿಟಮಿನ್ಸ್ಗಳು ನಮಗೆ ಇಂಪಾರ್ಟೆಂಟ್ ಇದೆ. ವಿಟಮಿನ್ಸ್ಗಳು ನಮಗೆ ಮೇನ್ ಆಗಿ ಫುಡ್ಡಲ್ಲೇ ಸಿಗುವಂಥದ್ದು, ಅಂದರೆ ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ. ಮಿನರಲ್ಸ್ ನಮಗೆ ಕೆಲವು ತರಕಾರಿ, ಹಣ್ಣು, ಫಿಶ್, ಮೀಟ್ ಇದರಲ್ಲೆಲ್ಲ ಸಿಗುತ್ತೆ. ಆ್ಯಂಡ್ ತುಂಬಾ ಇಂಪಾರ್ಟೆಂಟ್ ನೀರಲ್ಲಿ ಕೂಡ ನಮಗೆ ಮಿನರಲ್ಸ್ ಸಿಗ್ತಾ ಇದೆ. ಈಗ ನಮ್ಮ ಬಾಡಿಗೆ ಇಂಪಾರ್ಟೆಂಟ್ ಮಿನರಲ್ಸ್ ಅಂತ ಅಂದರೆ iron, calcium, sodium, iodine, magnesium, manganese, ಇನ್ನು ಹಲವಾರು ಮಿನರಲ್ಸ್ಗಳು ನಮಗೆ ರಿಕ್ವೈರ್ಮೆಂಟ್ ಇದೆ.
ಫೈಬರ್, ನಾರಿನ ಅಂಶ. ಮನುಷ್ಯನ ದೇಹಕ್ಕೆ ನೀರು ಎಷ್ಟು ಇಂಪಾರ್ಟೆಂಟ್ ಇದೆಯೋ ನಾರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಈಗ ಸೊಪ್ಪು, ತರಕಾರಿ, ಹಣ್ಣುಗಳಲ್ಲಿ ನಮಗೆ ಫೈಬರ್ ಸಿಗುತ್ತೆ. ಸ್ಪೆಷಲಿ ತರಕಾರಿ ಸಿಪ್ಪೆ ಮತ್ತು ಹಣ್ಣುಗಳಲ್ಲಿ ಸಿಗುತ್ತೆ. ಆ್ಯಂಡ್ ನಾವು ಯಾವಾಗ ಫೈಬರ್ನ ಕೊಡ್ತೀವಿ ಆಗ ಪ್ರೋಟೀನ್, ಫ್ಯಾಟ್ ಮತ್ತು ಕಾರ್ಬೋಹೈಡ್ರೇಟ್ ಕೊಡೋದು ಇಂಪಾರ್ಟೆಂಟ್ ಇದೆ. ಯಾಕಂದರೆ ಅದನ್ನು ಕೊಟ್ಟಾಗ ಮಾತ್ರ ಅದು ಡೈಜೆಸ್ಟ್ ಆಗೋದು. Protein, ವಿಟಮಿನ್, ಮಿನರಲ್, ಫೈಬರ್ ನಮ್ಮ ದೇಹಕ್ಕೆ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಹಾಗೆಯೇ ಹರ್ಬ್ಸ್ ಕೂಡ ಇಂಪಾರ್ಟೆಂಟ್ ಇದೆ. ಹರ್ಬ್ಸ್ ಅಂತ ಅಂದರೆ ಪರಿಸರದಲ್ಲಿ ಬೆಳೆಯುವಂಥ ಗಿಡಮೂಲಿಕೆಗಳು. ಫಾರ್ ಎಕ್ಸಾಂಪಲ್ ಜ್ಯೇಷ್ಠಮಧು, ಕೊತ್ತಂಬರಿ, ಪುದೀನ, ತುಳಸಿ, ಬೇವು, ಕರಿಬೇವು, ಬಸಳೆ ಇನ್ನಿತರೆ. ಇದೆಲ್ಲ ನಮ್ಮ ಊಟದಲ್ಲಿ ಇರೋ ಥರ ನೋಡ್ಕೊಳ್ಳೋದು ನಮ್ಮದೇ ಜವಾಬ್ದಾರಿ. ಯಾಕಂತಂದರೆ ಇದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂಸ್ಗಳು ಇರುತ್ತೆ. Next nutrient carbohydrate. Carbohydrate are the main sources of energy. ನಮ್ಮ ಬಾಡಿಯಲ್ಲಿ ಎನರ್ಜಿ ಪ್ರೊಡ್ಯೂಸ್ ಆಗಬೇಕು ಅಂತ ಅಂದರೆ ಕಾರ್ಬೋಹೈಡ್ರೇಟ್ ತುಂಬಾ ಇಂಪಾರ್ಟೆಂಟ್ ಇದೆ. ಲೈಕ್ ಇವಾಗ ನಮ್ಮದು heart, brain, kidney and nerve system ಇದೆಲ್ಲದು work ಆಗಬೇಕು ಅಂತ ಅಂದರೆ ಕಾರ್ಬೋಹೈಡ್ರೇಟ್ ತುಂಬಾ ಇಂಪಾರ್ಟೆಂಟ್ ಇದೆ. ಈಗ ಕಾರ್ಬೋಹೈಡ್ರೇಟ್ ಯಾವುದ್ರಲ್ಲೆಲ್ಲ ಇರುತ್ತೆ ಹಾಗಾದರೆ? ನಮ್ಮ ಅಕ್ಕಿ, ರಾಗಿ, ಗೋಧಿ, ಜೋಳ ಇದರಲ್ಲೆಲ್ಲ ಕಾರ್ಬೋಹೈಡ್ರೇಟ್ ಹೆಚ್ಚಾಗಿ ಇರುತ್ತೆ. ಇದನ್ನೆಲ್ಲ ನಮ್ಮ ಊಟದಲ್ಲಿ ಇರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದೇ. Last nutrient fats. ತುಂಬ ಜನ ಅನ್ಕೋತೀವಿ ಫ್ಯಾಟ್ಸ್ ಎಲ್ಲ ಬೇಡ ಅಂತ, ಆದರೆ ಫ್ಯಾಟ್ಸ್ ತುಂಬ ಇಂಪಾರ್ಟೆಂಟ್ ಇದೆ ನಮ್ಮ ಬಾಡಿ ಮೂಮೆಂಟ್ಸ್ ಆಗಲಿಕ್ಕೆ. ಇವಾಗ ನಾನು ಆವಾಗಲೇ ಹೇಳಿದೆ, ನಮ್ಮ ಊಟದ ತಟ್ಟೆಯಲ್ಲಿ ಥರ್ಟಿ ಪರ್ಸೆಂಟ್ ಫ್ಯಾಟ್ ಇರಬೇಕು ಅಂತ. ಆದರೆ ಅದು ಹೆಲ್ದಿ ಫ್ಯಾಟ್ ಆಗಿರಬೇಕು. ಈಗ ಹೆಲ್ದಿ ಫ್ಯಾಟ್ಸ್ ಅಂದರೆ ಯಾವುದು? Mono unsaturated fats and poly unsaturated fats. ಇದೆಲ್ಲ ಎಲ್ಲಿ ಸಿಗುತ್ತೆ ನಮಗೆ ಹಾಗಾದರೆ? ನಮಗೆ ಇದು ವೆಜಿಟೇಬಲ್ ಆಯಿಲ್ಸ್ ಲೈಕ್ ಇವಾಗ olive oil, sunflower oil, corn oil ಇದರಲ್ಲೆಲ್ಲ ಸಿಗುತ್ತೆ. And seeds, nuts, fish oil ಇದೆಲ್ಲ ನಮ್ಮದು ಹೆಲ್ದಿ ಫ್ಯಾಟ್ಸ್. ಹಾಗಂದರೆ ಅನ್ಸ ಇವಾಗ ಅನ್ಹೆಲ್ದಿ ಫ್ಯಾಟ್ ಯಾವುದು? ಅನ್ಹೆಲ್ದಿ ಫ್ಯಾಟ್ ಯಾವುದಪ್ಪ ಅಂತಂದರೆ saturated fat and trans fat. ಇದು ಎಲ್ಲಿರುತ್ತೆ? ಈಗ ನಮ್ಮದು ಚೀಸಲ್ಲಿರುತ್ತೆ, ರೆಡ್ ಮೀಟಲ್ಲಿರುತ್ತೆ, ಪಾಮ್ ಆಯಿಲಲ್ಲಿ ಇರುತ್ತೆ. ಇದನ್ನೆಲ್ಲ ಆದಷ್ಟು ನಾವು ಕಡಿಮೆ ಯೂಸ್ ಮಾಡೋದು ನಮ್ಮದೇ ಜವಾಬ್ದಾರಿ. ಆ್ಯಂಡ್ ಯಾವುದೆಲ್ಲ ಹೆಲ್ದಿ ಫ್ಯಾಟ್ಸ್ ಇದೆ ಅದನ್ನೆಲ್ಲ ನಮ್ಮ ಊಟದಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಕೂಡ ನಮ್ಮದೇ ಜವಾಬ್ದಾರಿ. ಮತ್ತು ನಾನು ಆಹಾರ ಪದ್ಧತಿ, ಆಹಾರ ಶೈಲಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಇನ್ನೂ ಕ್ವೆಶನ್ಸ್ ಇದೆ, ಡೌಟ್ಸ್ ಇದೆ, ಕಮೆಂಟಲ್ಲಿ ಕೇಳ್ಬೋದು. ಆ್ಯಂಡ್ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಸಾಕಷ್ಟು ಆರೋಗ್ಯನ ಹೇಗೆ ಚೆನ್ನಾಗಿ ಮಾಡಿ ಇಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಆ್ಯಂಡ್ ನಮ್ಮ ಆರೋಗ್ಯದ ಬಗ್ಗೆ ಮಾಹಿತಿ ಇರೋವಂಥ ವೀಡಿಯೋಸ್ಗಳದ್ದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. Thank you, thank you so much.